ನಮಸ್ತೆ ವೀಕ್ಷಕರೇ, ನಾನು ಈ ದಿನ ಕೆಮ್ಮು, ಶೀತ, ಕಫ ಮತ್ತು ಗಂಟಲ ನೋವಿಗೆ ಮನೆ ಮದ್ದು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಬಿಸಿ ಬಿಸಿಯಾದ ಒಂದು ಗ್ಲಾಸ್ ಟೀ ಕುಡಿದ್ರೆ ಸಾಕು, ಕೆಮ್ಮಿದ್ರೂ ಕೂಡ ಕಡಿಮೆ ಆಗುತ್ತೆ ಮತ್ತು ಯಾವುದೇ ರೀತಿ ಔಷಧಿ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈಗ ಮನೆ ಮದ್ದು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲು ಕುಟ್ಟಾಣಿಗೆ ಒಂದು ಇಂಚಷ್ಟು ಉದ್ದದ ಶುಂಠಿ ಹಾಕ್ಕೊಂಡಿದ್ದೀನಿ. ಶುಂಠಿ ಸಿಪ್ಪೆ ತೆಗೆದು ತೊಳೆದಿಟ್ಕೊಂಡು ನಂತರ ಈ ರೀತಿ ಜಜ್ಜಿಟ್ಕೊಳ್ಳಿ. ಹಾಗೆ ಒಂದು ಹತ್ತು ಕಾಳು ಮೆಣಸನ್ನು ಕೂಡ ಜಜ್ಜಿಟ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅದನ್ನು ನೋಡಿಕೊಂಡು ಕಾಳು ಮೆಣಸನ್ನು ಉಪಯೋಗಿಸ್ಕೊಳ್ಳಿ. ಇಷ್ಟೇ ಉಪಯೋಗಿಸ್ಬೇಕು ಅಂತೀನಿಲ್ಲ, ಹತ್ತು ಉಪಯೋಗಿಸಿದ್ರೆ ಸಾಕು. ಈಗ ನೋಡಿ, ತರಿತರಿಯಾಗಿ ಕುಟ್ಟಿಟ್ಕೊಂಡಿದ್ದೀನಿ. ಈಗ ಈ ಶುಂಠಿ ಮತ್ತು ಕಾಳು ಮೆಣಸನ್ನು ಹಾಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ನಂತರ ಎರಡು ಲವಂಗನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಲವಂಗನೂ ಅಷ್ಟೇ ಜಾಸ್ತಿ ಉಪಯೋಗಿಸೋದು ಬೇಡ, ಕೇವಲ ಎರಡಷ್ಟೇ ಉಪಯೋಗಿಸ್ಕೊಳ್ಳಿ, ತುಂಬ ಖಾರ ಆಗಿಬಿಡುತ್ತೆ ಇಲ್ಲ ಅಂತಂದರೆ. ಈಗ ನಾನಿಲ್ಲಿ ಒಂದು ಐದರಿಂದ ಆರು ದೊಡ್ಡ ಪತ್ರೆ ಎಲೆನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಈ ರೀತಿ ಪಾಟ್ಗಳಿಗೆ ಹಾಕಿದ್ರೆ ಸಾಕು, ದೊಡ್ಡ ಪತ್ರೆ ಗಿಡ ಬೇಗ ಬಂದ್ಬಿಡುತ್ತೆ. ಮತ್ತು ಈ ಗಿಡ ಹಾಕಬೇಕಾದ್ರೆ ಬೇರನ್ನೇ ಹಾಕಬೇಕು ಅಂತಿಲ್ಲ, ಸಣ್ಣ ಕಾಂಡ ಅಥವಾ ಒಂದು ಕಡ್ಡಿ ಹಾಕಿದ್ರೆ ಸಾಕು, ಗಿಡ ಬೇಗ ಬೆಳೆಯುತ್ತೆ. ಮತ್ತು ಸಣ್ಣ ಮಕ್ಕಳಿಗೂ ಕೂಡ ಈ ದೊಡ್ಡ ಪತ್ರೆ ರಸನ ಕುಡಿಸಬಹುದು, ಯಾವುದೇ ರೀತಿ ಆರೋಗ್ಯಕ್ಕೆ ತೊಂದರೆ ಇಲ್ಲ. ಈ ದೊಡ್ಡ ಪತ್ರೆ ರಸ ಹಾಕೋದ್ರಿಂದ ಮಕ್ಕಳ ಕಫ ಕಟ್ಟಿದರೆ ಹೊರಟೋಗುತ್ತೆ, ಮತ್ತು ಕೆಮ್ಮು ಶೀತ ಇದ್ರೂ ಕೂಡ ಹೊರಟೋಗುತ್ತೆ. ನೋಡಿ, ನಾನಿಲ್ಲಿ ನಾಲ್ಕು ಗ್ಲಾಸಷ್ಟು ಟೀ ಮಾಡ್ತಾ ಇದ್ದೀನಿ. ಅದಕ್ಕೆ ಒಂದು ಐದರಿಂದ ಆರು ಎಲೆಗಳನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಹುಳ ಇಲ್ಲದೆ ಇರುವಂಥ ಕ್ಲೀನಾಗಿರುವಂಥ ಎಲೆ ಕಟ್ ಮಾಡಿಟ್ಕೊಳ್ಳಿ. ಈಗ ಈ ದೊಡ್ಡ ಪತ್ರೆ ಎಲೆನ ನೀರಿನಲ್ಲಿ ಚೆನ್ನಾಗಿ ತೊಳೆದಿಟ್ಕೊಳ್ತಾ ಇದ್ದೀನಿ. ಧೂಳಿನಂಶ ಇದ್ದರೆ ಅದೆಲ್ಲ ಹೊರಟೋಗುತ್ತೆ. ನೋಡಿ, ಈ ರೀತಿ ಕಡ್ಡಿ ಇದ್ದರೆ ಕಡ್ಡಿನ ಕಟ್ ಮಾಡ್ಕೊಳ್ಳಿ, ಕೇವಲ ಎಲೆನಷ್ಟೇ ಉಪಯೋಗಿಸ್ಕೊಳ್ಳಿ. ಈಗ ನೀರಿನಲ್ಲಿ ಚೆನ್ನಾಗಿ ತೊಳೆದಿಟ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಿಮಗೆ ಎಷ್ಟು ಪ್ರಮಾಣದಲ್ಲಿ ಟೀ ಮಾಡ್ತೀರಾ ಅದನ್ನು ನೋಡಿಕೊಂಡು ಎಲೆನ ಉಪಯೋಗಿಸ್ಕೊಳ್ಳಿ. ನಾನಿಲ್ಲಿ ನಾಲ್ಕು ಗ್ಲಾಸ್ಗಷ್ಟು ಮಾಡ್ತಾ ಇದ್ದೀನಿ. ಅದಕ್ಕೆ ಒಂದು ಐದರಿಂದ ಆರು ಎಲೆಗಳನ್ನ ಉಪಯೋಗಿಸ್ಕೊಂಡಿದ್ದೀನಿ. ಈಗ ಚಾಕುವಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮೂರು ಕಪ್ಪಷ್ಟು ತಣ್ಣೀರು ಹಾಕ್ಕೊಳ್ತಾ ಇದ್ದೀನಿ. ಮೂರು ಕಪ್ಪಷ್ಟು ತಣ್ಣೀರು ಇದ್ದಿದ್ದು ಎರಡು ಕಪ್ಪಷ್ಟು ತಣ್ಣೀರಾಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸಿಟ್ಕೊಳ್ಳಿ. ಆವಾಗ ದೊಡ್ಡ ಪತ್ರೆ ರಸ ಚೆನ್ನಾಗಿ ಬಿಡುತ್ತೆ. ಈಗ ಮೊದಲೇ ಜಜ್ಜಿಟ್ಟಂಥ ಶುಂಠಿ ಮತ್ತು ಕಾಳುಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮೊದಲೇ ಜಜ್ಜಿಟ್ಟಂಥ ಲವಂಗ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಂತರ ಈ ಪ್ಯಾನನ್ನು ಸ್ಟವ್ ಮೇಲೆ ಇಟ್ಕೊಳ್ಳಿ. ಈಗ ಉರಿನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದೆರಡು ನಿಮಿಷ ಕುದಿಲಿಕ್ಕೆ ಹಾಗಿಟ್ಬಿಡಿ. ದೊಡ್ಡ ಪತ್ರೆ ರಸ ಮತ್ತು ಶುಂಠಿ ರಸ ಚೆನ್ನಾಗಿ ಬಿಡಬೇಕು. ಮೊದಲು ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ, ನಂತರ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮತ್ತೆ ಒಂದೆರಡರಿಂದ ಮೂರು ನಿಮಿಷ ಕುದಿಸಿಟ್ಕೊಳ್ಳಿ. ಆವಾಗ ನೀರು ಕಡಿಮೆ ಆಗುತ್ತೆ ಮತ್ತು ದೊಡ್ಡ ಪತ್ರೆ ರಸ ಶುಂಠಿ ರಸ ಚೆನ್ನಾಗಿ ಬಿಡುತ್ತೆ. ಹಾಗೆ ಈ ಟೀ ಮಾಡಬೇಕಾದ್ರೆ ಟೀ ಪೌಡರ್ ಉಪಯೋಗಿಸೋ ಅವಶ್ಯಕತೆ ಇಲ್ಲ, ಮತ್ತು ಅರಿಶಿಣದ ಪುಡಿ ಕೂಡ ಉಪಯೋಗಿಸೋದು ಬೇಡ, ಹಾಗೆ ಮಾಡಿಟ್ಕೊಳ್ಳಿ. ಆವಾಗ ಶುಂಠಿ ಫ್ಲೇವರ್ ಮತ್ತು ದೊಡ್ಡ ಪತ್ರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕುಡಿಲಿಕ್ಕಂತೂ ಅದ್ಭುತವಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ಮತ್ತೆ ಮಾಡ್ತೀರಾ. ನೋಡಿ, ಈಗ ರಸ ಬಿಡಲಿಕ್ಕೆ ಶುರುವಾಗ್ತಾ ಇದೆ. ನೀರಿನ ಬಣ್ಣ ಈ ರೀತಿ ಬದಲಾಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸಿಟ್ಕೊಳ್ಳಿ. ನೋಡಿ, ಈಗ ಮೂರು ಕಪ್ಪಷ್ಟು ನೀರಿದ್ದಿದ್ದು ಎರಡು ಕಪ್ಪಷ್ಟು ನೀರಾಗಿದೆ. ಅಂದರೆ ನೀರಿನ ಪ್ರಮಾಣ ಕಡಿಮೆ ಆಗಿದೆ ಮತ್ತು ಶುಂಠಿ ರಸ ಹಾಗೆ ದೊಡ್ಡ ಪತ್ರೆ ರಸ ಎಲ್ಲ ಚೆನ್ನಾಗಿ ಬಿಟ್ಟಿದೆ.
ಈಗ ಕೊನೆಯದಾಗಿ ಎರಡು ಟೀ ಸ್ಪೂನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಬೆಲ್ಲ ಉಪಯೋಗಿಸಿ. ಮಕ್ಕಳು ಕೊಡೋದಾದರೆ ಈ ರೀತಿ ಸ್ವಲ್ಪ ಬೆಲ್ಲ ಹಾಕಿ ಕೊಟ್ಟು ನೋಡಿ, ರುಚಿ ಜಾಸ್ತಿ ಆಗುತ್ತೆ. ದೊಡ್ಡವ್ರಿಗಾದರೆ ಬೆಲ್ಲ ಹಾಕೋ ಅವಶ್ಯಕತೆ ಇಲ್ಲ, ಹಾಗೇ ಕುಡಿಬಹುದು, ತುಂಬಾ ಚೆನ್ನಾಗಿ ಅನಿಸ್ತಾ ಇರುತ್ತೆ. ನೋಡಿ, ಈಗ ಬೆಲ್ಲ ಕರಗಿದೆ ಮತ್ತು ಶುಂಠಿ ರಸ ಹಾಗೆ ದೊಡ್ಡಪತ್ರೆ ರಸ ಎಲ್ಲ ಚೆನ್ನಾಗಿ ಬಿಟ್ಟಿದೆ. ತಕ್ಷಣವೇ ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಈ ಟೀ ರೆಡಿಯಾಗಿದೆ. ತಕ್ಷಣ ನೀವು ಶೋಧಿಸ್ಕೋಬಹುದು. ಆದಷ್ಟು ಬಿಸಿ ಇರಬೇಕಾದ್ರೆ ಕುಡಿದು ನೋಡಿ, ತುಂಬಾ ರುಚಿಯಾಗಿ ಅನಿಸ್ತಾ ಇರುತ್ತೆ. ನಾರ್ಮಲ್ ಟೀಗಿನ್ನ ತುಂಬ ಚೆನ್ನಾಗಿ ಅನಿಸ್ತಾ ಇರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ಮತ್ತೆ ಮಾಡ್ತೀರಾ. ನಾನು ಮೊದಲೇ ಹೇಳ್ದಾಗೆ ಮನೆಯಲ್ಲಿ ಯಾರಿಗಾದರೂ ಕಫ, ಕೆಮ್ಮು, ಗಂಟಲು ನೋವು ಅಥವಾ ಶೀತ ಇದ್ದರೆ ದಿನಕ್ಕೆ ಒಂದರಿಂದ ಎರಡು ಬಾರಿ ಈ ಟೀ ಕುಡಿದ್ರೆ ಸಾಕು. ಮೂರರಿಂದ ನಾಲ್ಕು ದಿನದಲ್ಲಿ ಕೆಮ್ಮು, ಶೀತ ಹೊರಟೋಗುತ್ತೆ ಮತ್ತು ಕಡಿಮೆ ಆಗುತ್ತೆ. ಯಾವುದೇ ರೀತಿ ಮೆಡಿಸಿನ್ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಕೆಮ್ಮು ಶೀತಕ್ಕೆ ಮನೆ ಮದ್ದು ಯಾವ ರೀತಿ ಮಾಡಿದೆ ಅಂತ ಗೊತ್ತಾಯ್ತಲ್ವಾ? ನೀವು ಕೂಡ ಟ್ರೈ ಮಾಡಿ ನೋಡಿ, ಖಂಡಿತ ಮತ್ತೆ ಮಾಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ. Thank you. Like ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.